ಗದಗೊಳಗ ಅಕ್ರಮವಾಗಿ ಸಾಗಿಸ್ತಿದ್ದ ರೇಷನ್ ಅಕ್ಕಿಯನ್ನ ಸೀಸ್ ಮಾಡ್ಯಾರಂತ ಅಧಿಕಾರಿಗಳು. ಆಹಾರ ಇಲಾಖೆ ಪೊಲೀಸರ ಜಂಟಿ ಕಾರ್ಯಾಚರಣೆ ಆಗೈತಿ. 6 ಲಕ್ಷ ರೂಪಾಯಿ ಮೌಲ್ಯದ 182 ಕ್ವಿಂಟಲ್ ಅಕ್ಕಿಯನ್ನ ವಶಕ್ಕೆ ಪಡ್ಕೊಂಡಾರಂತ. ನರಗುಂದ ತಾಲೂಕಿನ ಬೂದಿಹಾಳ ಚೆಕ್ ಪೋಸ್ಟ್ ಬಳಿ ಈ ಅಕ್ಕಿ ಸೀಸ್ ಆಗೈತಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಾಕತೈತಿ. ಮೊನ್ನೆ bidar ಆತು, ಈಗ ಗದಗ್ನ ಪರಿಸ್ಥಿತಿ. ಎಲ್ಲೆಲ್ಲೂ ಈ anna bhagya ಯೋಜನೆಯ ಫಲಾನುಭವಿಗಳಿಗೆ ಸಿಗಬೇಕಾಗಿತ್ತಲ್ಲ ಅಕ್ಕಿ, ಅದು ಕಾಳ ಸಂತೆಯೊಳಗ ಮಾರಾಟ ಆಗಾಕತೈತಿ ಅನ್ನೋದಕ್ಕ ಇದು ಕೂಡ ಬೆಸ್ಟ್ ಎಕ್ಸಾಂಪಲ್. 182 ಕ್ವಿಂಟಲ್ ಅಕ್ಕಿಯನ್ನ ಸದ್ಯ ಆಹಾರ ಇಲಾಖೆ ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡಿ ಅದನ್ನ ವಶಕ್ಕೆ ಪಡ್ಕೊಂಡಾರ ನೋಡ್ರಿ. ಈ ರೀತಿ ಲಾರಿ ಮೂಲಕ ಅಕ್ಕಿ ಸಾಗಾಟ ಆಗ್ತಿತ್ತಂತ, ಬೇರೆ ಕಡೆ ದುಡ್ಡು ಕೊಟ್ಟು ಮಾರಾಟ ಮಾಡ್ತಾರ ಇದನ್ನ. ಸರ್ಕಾರ ಉಚಿತವಾಗಿ ಬಡವರಿಗೆ anna bhagya ಯೋಜನೆಯಡಿ ಅಕ್ಕಿ ತಲುಪಿಸ್ಬೇಕಂತ ಪ್ರಯತ್ನ ಪಡ್ತಿದ್ರ ಇವರೆಲ್ಲ ಸೇರ್ಕೊಂಡು ಅದ ಅಕ್ಕಿಯನ್ನ ದುಡ್ಡು ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೊಳಕತ್ತಾರ ಅನ್ನೋದು ಬಹಳ ಸ್ಪಷ್ಟ. ಈಗ ಅಧಿಕಾರಿಗಳು ಅದನ್ನ ಸೀಸ್ ಮಾಡಿರೋ ದೃಶ್ಯ ನೋಡಾಕತ್ತೀರಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್ ದೂರವಾಣಿ ಸಂಪರ್ಕದಾಗದಾರ. ಮಂಜು, ಹೆಂಗ್ ಸಾಗಾಟ ಆಗ್ತಿತ್ರಿ, ಎಷ್ಟ್ ದಿನದಿಂದ ನಡೆದಿತ್ತಿದು?
ಹೌದ್ರಿ ಸುದ್ದಿ ಏನಂತಂದ್ರೆ, Gadag ಜಿಲ್ಲೆ ನರಗುಂದ ತಾಲೂಕಿನ ಬೂದಿಹಾಳ ಗ್ರಾಮದ ಬಳಿ ಪೊಲೀಸರು ಈ ಒಂದು ಅಕ್ಕಿ ವಶಪಡಿಸಿಕೊಂಡಿದ್ದಾರೆ. ಏನು ನರಗುಂದ ಪಟ್ಟಣದಿಂದ ಸುಮಾರು 6 ಲಕ್ಷ ರೂಪಾಯಿ ಮೌಲ್ಯದ 182 ಕ್ವಿಂಟಲ್ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸಲಾಗ್ತಾ ಇತ್ತು. ಏನು ಖಚಿತವಾದ ಮಾಹಿತಿನೂ ಕೂಡ ಅಲ್ಲಿ ಪೊಲೀಸರಿಗೆ ಇತ್ತು. ಹೀಗಾಗಿ ಏನು ಆ ಕ್ಯಾಂಟರ್ ವಾಹನ ಹೋಗ್ಬೇಕಾದ್ರೆ ಆ ಪೊಲೀಸರು ಪರಿಶೀಲನೆ ಮಾಡ್ತಾರೆ. ಅಂತ ಸಮಯದಲ್ಲಿ 182 ಕ್ವಿಂಟಲ್ ಅಕ್ಕಿ ಸಿಕ್ಕಿದಾವೆ. ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಕೂಡ ಪರಿಶೀಲನೆ ಮಾಡಿದಾಗ ಇವು ಬಡವರಿಗೆ ಹಚ್ಚುವಂತ anna bhagya ಅಕ್ಕಿ, ಹೀಗಾಗಿ ಇವರು ಅಕ್ರಮವಾಗಿ ಸಾಗಿಸ್ತಾ ಇದ್ರು. ಹೆಚ್ಚಿನ ಬೆಲೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಭಾಗದಲ್ಲಿ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಇವರು ನರಗುಂದ ಆಗಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಕೂಡ ಏನು ಪಡಿತರಿಗೆ ಅಕ್ಕಿ ಬರ್ತವೆ, ಅವುಗಳನ್ನು ಮನೆ ಮನೆಗೆ ಹೋಗಿ ಸಂಗ್ರಹಣೆ ಮಾಡಿ ಒಂದು ಕಡೆ ಕ್ರೋಢೀಕರಣ ಮಾಡಿ ಹೆಚ್ಚಿನ ಮಾರಾಟಕ್ಕೆ ಈ ಒಂದು ಅಕ್ಕಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಇಂಥ ಸಮಯದಲ್ಲಿ ಇವಾಗ ಪೊಲೀಸರು ಕಾರ್ಯಾಚರಣೆ ಮಾಡಿ ಅಕ್ಕಿಯನ್ನು ವಶಕ್ಕೆ ಪಡೆದಿದ್ದಾರೆ ಅಂತಾನೆ ಹೇಳ್ಬೋದು ಸುದ್ದಿ.
ಓಕೆ ಮಂಜು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. anna bhagya ಯೋಜನೆ ಅಡಿ ಅಕ್ಕಿ ಫಲಾನುಭವಿಗಳ ಪಾಲಾಗಬೇಕಾಗಿತ್ತು. ಆದ್ರೆ ಗದಗೊಳಗ ಕಂಡು ಬಂದಿದ್ದ ದೃಶ್ಯ ನೋಡಕತ್ತೀರಲ್ಲ, ಇದನ್ನ ಕಾಳ ಸಂತೆಯೊಳಗ ಮಾರಾಟ ಮಾಡಕಂತ ಹೇಳಿ ಲಾರಿ ತುಂಬಿಕೊಂಡು ಹೊಂಟಿದ್ರಂತೆ ಅಕ್ಕಿಯನ್ನ. ಅದು ಕೂಡ ಎಷ್ಟು ಅಂದ್ರ 182 ಕ್ವಿಂಟಲ್ ಅಕ್ಕಿ ಚೀಲ ನೋಡಕತ್ತೀರಲ್ಲ, ಅದನ್ನ ಆಹಾರ ಇಲಾಖೆ ಮತ್ತು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ಮಾಡಿ ವಶಕ್ಕೆ ಪಡ್ಕೊಂಡಾರ. ಅಕ್ಕಿಯನ್ನ ಕೂಡ ಸೀಸ್ ಮಾಡ್ಯಾರ. ಯಾರೆಲ್ಲ ಇದ್ರಾಗ ಶಾಮೀಲಾಗ್ಯಾರ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ತನಿಖೆ ಮಾಡ್ಬೇಕು.
ಗದಗೊಳಗ ಅಕ್ರಮವಾಗಿ ಸಾಗಿಸ್ತಿದ್ದ ರೇಷನ್ ಅಕ್ಕಿಯನ್ನ ಸೀಸ್ ಮಾಡ್ಯಾರಂತ ಅಧಿಕಾರಿಗಳು. ಆಹಾರ ಇಲಾಖೆ ಪೊಲೀಸರ ಜಂಟಿ ಕಾರ್ಯಾಚರಣೆ ಆಗೈತಿ. 6 ಲಕ್ಷ ರೂಪಾಯಿ ಮೌಲ್ಯದ 182 ಕ್ವಿಂಟಲ್ ಅಕ್ಕಿಯನ್ನ ವಶಕ್ಕೆ ಪಡ್ಕೊಂಡಾರಂತ. ನರಗುಂದ ತಾಲೂಕಿನ ಬೂದಿಹಾಳ ಚೆಕ್ ಪೋಸ್ಟ್ ಬಳಿ ಈ ಅಕ್ಕಿ ಸೀಸ್ ಆಗೈತಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಾಕತೈತಿ. ಮೊನ್ನೆ bidar ಆತು, ಈಗ ಗದಗ್ನ ಪರಿಸ್ಥಿತಿ. ಎಲ್ಲೆಲ್ಲೂ ಈ anna bhagya ಯೋಜನೆಯ ಫಲಾನುಭವಿಗಳಿಗೆ ಸಿಗಬೇಕಾಗಿತ್ತಲ್ಲ ಅಕ್ಕಿ, ಅದು ಕಾಳ ಸಂತೆಯೊಳಗ ಮಾರಾಟ ಆಗಾಕತೈತಿ ಅನ್ನೋದಕ್ಕ ಇದು ಕೂಡ ಬೆಸ್ಟ್ ಎಕ್ಸಾಂಪಲ್. 182 ಕ್ವಿಂಟಲ್ ಅಕ್ಕಿಯನ್ನ ಸದ್ಯ ಆಹಾರ ಇಲಾಖೆ ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡಿ ಅದನ್ನ ವಶಕ್ಕೆ ಪಡ್ಕೊಂಡಾರ ನೋಡ್ರಿ. ಈ ರೀತಿ ಲಾರಿ ಮೂಲಕ ಅಕ್ಕಿ ಸಾಗಾಟ ಆಗ್ತಿತ್ತಂತ, ಬೇರೆ ಕಡೆ ದುಡ್ಡು ಕೊಟ್ಟು ಮಾರಾಟ ಮಾಡ್ತಾರ ಇದನ್ನ. ಸರ್ಕಾರ ಉಚಿತವಾಗಿ ಬಡವರಿಗೆ anna bhagya ಯೋಜನೆಯಡಿ ಅಕ್ಕಿ ತಲುಪಿಸ್ಬೇಕಂತ ಪ್ರಯತ್ನ ಪಡ್ತಿದ್ರ ಇವರೆಲ್ಲ ಸೇರ್ಕೊಂಡು ಅದ ಅಕ್ಕಿಯನ್ನ ದುಡ್ಡು ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೊಳಕತ್ತಾರ ಅನ್ನೋದು ಬಹಳ ಸ್ಪಷ್ಟ. ಈಗ ಅಧಿಕಾರಿಗಳು ಅದನ್ನ ಸೀಸ್ ಮಾಡಿರೋ ದೃಶ್ಯ ನೋಡಾಕತ್ತೀರಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್ ದೂರವಾಣಿ ಸಂಪರ್ಕದಾಗದಾರ. ಮಂಜು, ಹೆಂಗ್ ಸಾಗಾಟ ಆಗ್ತಿತ್ರಿ, ಎಷ್ಟ್ ದಿನದಿಂದ ನಡೆದಿತ್ತಿದು?
ಹೌದ್ರಿ ಸುದ್ದಿ ಏನಂತಂದ್ರೆ Gadag ಜಿಲ್ಲೆ ನರಗುಂದ ತಾಲೂಕಿನ ಬೂದಿಹಾಳ ಗ್ರಾಮದ ಬಳಿ ಪೊಲೀಸರು ಈ ಒಂದು ಅಕ್ಕಿ ವಶಪಡಿಸಿಕೊಂಡಿದ್ದಾರೆ. ಏನು ನರಗುಂದ ಪಟ್ಟಣದಿಂದ ಸುಮಾರು 6 ಲಕ್ಷ ರೂಪಾಯಿ ಮೌಲ್ಯದ 182 ಕ್ವಿಂಟಲ್ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸಲಾಗ್ತಾ ಇತ್ತು. ಏನು ಖಚಿತವಾದ ಮಾಹಿತಿನೂ ಕೂಡ ಅಲ್ಲಿ ಪೊಲೀಸರಿಗೆ ಇತ್ತು. ಹೀಗಾಗಿ ಏನು ಆ ಕ್ಯಾಂಟರ್ ವಾಹನ ಹೋಗ್ಬೇಕಾದ್ರೆ ಆ ಪೊಲೀಸರು ಪರಿಶೀಲನೆ ಮಾಡ್ತಾರೆ. ಅಂತ ಸಮಯದಲ್ಲಿ 182 ಕ್ವಿಂಟಲ್ ಅಕ್ಕಿ ಸಿಕ್ಕಿದಾವೆ. ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಕೂಡ ಪರಿಶೀಲನೆ ಮಾಡಿದಾಗ ಇವು ಬಡವರಿಗೆ ಹಚ್ಚುವಂತ anna bhagya ಅಕ್ಕಿ, ಹೀಗಾಗಿ ಇವರು ಅಕ್ರಮವಾಗಿ ಸಾಗಿಸ್ತಾ ಇದ್ರು. ಹೆಚ್ಚಿನ ಬೆಲೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಭಾಗದಲ್ಲಿ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಇವರು ನರಗುಂದ ಆಗಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಕೂಡ ಏನು ಪಡಿತರಿಗೆ ಅಕ್ಕಿ ಬರ್ತವೆ, ಅವುಗಳನ್ನು ಮನೆ ಮನೆಗೆ ಹೋಗಿ ಸಂಗ್ರಹಣೆ ಮಾಡಿ ಒಂದು ಕಡೆ ಕ್ರೋಢೀಕರಣ ಮಾಡಿ ಹೆಚ್ಚಿನ ಮಾರಾಟಕ್ಕೆ ಈ ಒಂದು ಅಕ್ಕಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಇಂಥ ಸಮಯದಲ್ಲಿ ಇವಾಗ ಪೊಲೀಸರು ಕಾರ್ಯಾಚರಣೆ ಮಾಡಿ ಅಕ್ಕಿಯನ್ನು ವಶಕ್ಕೆ ಪಡೆದಿದ್ದಾರೆ ಅಂತಾನೆ ಹೇಳ್ಬೋದು ಸುಶಿ.
ಓಕೆ ಮಂಜು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. anna bhagya ಯೋಜನೆ ಅಡಿ ಅಕ್ಕಿ ಫಲಾನುಭವಿಗಳ ಪಾಲಾಗಬೇಕಾಗಿತ್ತು. ಆದ್ರೆ ಗದಗೊಳಗ ಕಂಡು ಬಂದಿದ್ದ ದೃಶ್ಯ ನೋಡಕತ್ತೀರಲ್ಲ, ಇದನ್ನ ಕಾಳ ಸಂತೆಯೊಳಗ ಮಾರಾಟ ಮಾಡಕಂತ ಹೇಳಿ ಲಾರಿ ತುಂಬಿಕೊಂಡು ಹೊಂಟಿದ್ರಂತೆ ಅಕ್ಕಿಯನ್ನ. ಅದು ಕೂಡ ಎಷ್ಟು ಅಂದ್ರ 182 ಕ್ವಿಂಟಲ್ ಅಕ್ಕಿ ಚೀಲ ನೋಡಕತ್ತೀರಲ್ಲ, ಅದನ್ನ ಆಹಾರ ಇಲಾಖೆ ಮತ್ತು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ಮಾಡಿ ವಶಕ್ಕೆ ಪಡ್ಕೊಂಡಾರ. ಅಕ್ಕಿಯನ್ನ ಕೂಡ ಸೀಸ್ ಮಾಡ್ಯಾರ. ಯಾರೆಲ್ಲ ಇದ್ರಾಗ ಶಾಮೀಲಾಗ್ಯಾರ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ತನಿಖೆ ಮಾಡ್ಬೇಕು.
ಗದಗೊಳಗ ಅಕ್ರಮವಾಗಿ ಸಾಗಿಸ್ತಿದ್ದ ರೇಷನ್ ಅಕ್ಕಿಯನ್ನ ಸೀಸ್ ಮಾಡ್ಯಾರಂತ ಅಧಿಕಾರಿಗಳು. ಆಹಾರ ಇಲಾಖೆ ಪೊಲೀಸರ ಜಂಟಿ ಕಾರ್ಯಾಚರಣೆ ಆಗೈತಿ. 6 ಲಕ್ಷ ರೂಪಾಯಿ ಮೌಲ್ಯದ 182 ಕ್ವಿಂಟಲ್ ಅಕ್ಕಿಯನ್ನ ವಶಕ್ಕೆ ಪಡ್ಕೊಂಡಾರಂತ. ನರಗುಂದ ತಾಲೂಕಿನ ಬೂದಿಹಾಳ ಚೆಕ್ ಪೋಸ್ಟ್ ಬಳಿ ಈ ಅಕ್ಕಿ ಸೀಸ್ ಆಗೈತಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಾಕತೈತಿ. ಮೊನ್ನೆ bidar ಆತು, ಈಗ ಗದಗ್ನ ಪರಿಸ್ಥಿತಿ. ಎಲ್ಲೆಲ್ಲೂ ಈ anna bhagya ಯೋಜನೆಯ ಫಲಾನುಭವಿಗಳಿಗೆ ಸಿಗಬೇಕಾಗಿತ್ತಲ್ಲ ಅಕ್ಕಿ, ಅದು ಕಾಳಸಂತೆಯೊಳಗ ಮಾರಾಟ ಆಗಾಕತೈತಿ ಅನ್ನೋದಕ್ಕೆ ಇದು ಕೂಡ ಬೆಸ್ಟ್ ಎಕ್ಸಾಂಪಲ್. 182 ಕ್ವಿಂಟಲ್ ಅಕ್ಕಿಯನ್ನ ಸದ್ಯ ಆಹಾರ ಇಲಾಖೆ ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡಿ ಅದನ್ನ ವಶಕ್ಕೆ ಪಡ್ಕೊಂಡಾರ ನೋಡ್ರಿ. ಈ ರೀತಿ ಲಾರಿ ಮೂಲಕ ಅಕ್ಕಿ ಸಾಗಾಟ ಆಗ್ತಿತ್ತಂತ, ಬೇರೆ ಕಡೆ ದುಡ್ಡು ಕೊಟ್ಟು ಮಾರಾಟ ಮಾಡ್ತಾರ ಇದನ್ನ. ಸರ್ಕಾರ ಉಚಿತವಾಗಿ ಬಡವರಿಗೆ anna bhagya ಯೋಜನೆಯಡಿ ಅಕ್ಕಿ ತಲುಪಿಸ್ಬೇಕಂತ ಪ್ರಯತ್ನ ಪಡ್ತಿದ್ರ ಇವರೆಲ್ಲ ಸೇರ್ಕೊಂಡು ಅದ ಅಕ್ಕಿಯನ್ನ ದುಡ್ಡು ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೊಳಕತ್ತಾರ ಅನ್ನೋದು ಬಹಳ ಸ್ಪಷ್ಟ. ಈಗ ಅಧಿಕಾರಿಗಳು ಅದನ್ನ ಸೀಸ್ ಮಾಡಿರೋ ದೃಶ್ಯ ನೋಡಕತ್ತೀರಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್ ದೂರವಾಣಿ ಸಂಪರ್ಕದಾಗದಾರ. ಮಂಜು, ಹೆಂಗ್ ಸಾಗಾಟ ಆಗ್ತಿತ್ರಿ, ಎಷ್ಟ್ ದಿನದಿಂದ ನಡೆದಿತ್ತಿದು?
ಹೌದ್ರಿ ಸುದ್ದಿ ಏನಂತಂದ್ರೆ Gadag ಜಿಲ್ಲೆ ನರಗುಂದ ತಾಲೂಕಿನ ಬೂದಿಹಾಳ ಗ್ರಾಮದ ಬಳಿ ಪೊಲೀಸರು ಈ ಒಂದು ಅಕ್ಕಿ ವಶಪಡಿಸಿಕೊಂಡಿದ್ದಾರೆ. ಏನು ನರಗುಂದ ಪಟ್ಟಣದಿಂದ ಸುಮಾರು 6 ಲಕ್ಷ ರೂಪಾಯಿ ಮೌಲ್ಯದ 182 ಕ್ವಿಂಟಲ್ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸಲಾಗ್ತಾ ಇತ್ತು. ಏನು ಖಚಿತವಾದ ಮಾಹಿತಿನೂ ಕೂಡ ಅಲ್ಲಿ ಪೊಲೀಸರಿಗೆ ಇತ್ತು. ಹೀಗಾಗಿ ಏನು ಆ ಕ್ಯಾಂಟರ್ ವಾಹನ ಹೋಗ್ಬೇಕಾದ್ರೆ ಆ ಪೊಲೀಸರು ಪರಿಶೀಲನೆ ಮಾಡ್ತಾರೆ. ಅಂತ ಸಮಯದಲ್ಲಿ 182 ಕ್ವಿಂಟಲ್ ಅಕ್ಕಿ ಸಿಕ್ಕಿದಾವೆ. ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಕೂಡ ಪರಿಶೀಲನೆ ಮಾಡಿದಾಗ ಇವು ಬಡವರಿಗೆ ಹಚ್ಚುವಂತ anna bhagya ಅಕ್ಕಿ, ಹೀಗಾಗಿ ಇವರು ಅಕ್ರಮವಾಗಿ ಸಾಗಿಸ್ತಾ ಇದ್ರು. ಹೆಚ್ಚಿನ ಬೆಲೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಭಾಗದಲ್ಲಿ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಇವರು ನರಗುಂದ ಆಗಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಕೂಡ ಏನು ಪಡಿತರಿಗೆ ಅಕ್ಕಿ ಬರ್ತವೆ, ಅವುಗಳನ್ನು ಮನೆ ಮನೆಗೆ ಹೋಗಿ ಸಂಗ್ರಹಣೆ ಮಾಡಿ ಒಂದು ಕಡೆ ಕ್ರೋಢೀಕರಣ ಮಾಡಿ ಹೆಚ್ಚಿನ ಮಾರಾಟಕ್ಕೆ ಈ ಒಂದು ಅಕ್ಕಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಇಂಥ ಸಮಯದಲ್ಲಿ ಇವಾಗ ಪೊಲೀಸರು ಕಾರ್ಯಾಚರಣೆ ಮಾಡಿ ಅಕ್ಕಿಯನ್ನು ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳ್ಬೋದು ಸುದ್ದಿ.
ಓಕೆ ಮಂಜು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. anna bhagya ಯೋಜನೆ ಅಡಿ ಅಕ್ಕಿ ಫಲಾನುಭವಿಗಳ ಪಾಲಾಗಬೇಕಾಗಿತ್ತು. ಅದ್ರ ಗದಗೊಳಗ ಕಂಡು ಬಂದಿದ್ದ ದೃಶ್ಯ ನೋಡಕತ್ತೀರಲ್ಲ, ಇದನ್ನ ಕಾಳಸಂತೆಯೊಳಗ ಮಾರಾಟ ಮಾಡಕಂತ ಹೇಳಿ ಲಾರಿ ತುಂಬಿಕೊಂಡು ಹೊಂಟಿದ್ರಂತೆ ಅಕ್ಕಿಯನ್ನ. ಅದು ಕೂಡ ಎಷ್ಟು ಅಂದ್ರ 182 ಕ್ವಿಂಟಲ್ ಅಕ್ಕಿ ಚೀಲ ನೋಡಕತ್ತೀರಲ್ಲ, ಅದನ್ನ ಆಹಾರ ಇಲಾಖೆ ಮತ್ತು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ಮಾಡಿ ವಶಕ್ಕೆ ಪಡ್ಕೊಂಡಾರ. ಅಕ್ಕಿಯನ್ನ ಕೂಡ ಸೀಸ್ ಮಾಡ್ಯಾರ. ಯಾರೆಲ್ಲ ಇದ್ರಾಗ ಶಾಮೀಲಾಗ್ಯಾರ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ತನಿಖೆ ಮಾಡ್ಬೇಕು.